ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನ 15ನೇ ಅಧ್ಯಾಯ 11ನೇ ವಾಕ್ಯ, John chapter 15 verse 11. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಹಾಲೆಲೂಯ. ನೋಡಿ, ಇಲ್ಲಿ ದೇವರು ಈ 11, 12ನೆಯ ವಾಕ್ಯದಲ್ಲಿ ದೇವರು ನಮಗೆ ಸಂತೋಷದ ಆನಂದದ ಜೀವನವನ್ನು ನಾವು ಮಾಡಬೇಕಾದರೆ ನಮ್ಮ ಜೀವನದಲ್ಲಿ ಸಂತೋಷ ಇರಬೇಕು. ಯಾರಿಗೆ ತಾನೇ ಸಂತೋಷ ಆಸೆ ಇಲ್ಲ? ಎಲ್ಲರಿಗೂ ತಮ್ಮ ಜೀವನ, ತಮ್ಮ ಕುಟುಂಬ ಸಂತೋಷವಾಗಿರಬೇಕು, ಆನಂದ ತುಂಬಿರಬೇಕೆಂಬುದಾಗಿ, ನೆಮ್ಮದಿ ತುಂಬಿರಬೇಕೆಂಬುದಾಗಿ ನಾವು ಆಸೆ ಪಡುತ್ತೇವೆ, ಅದು ಬಯಸುತ್ತೇವೆ, ಅದಕ್ಕಾಗಿ ಪ್ರಯತ್ನಗಳನ್ನು ಮಾಡುತ್ತೇವೆ. ಆದರೆ ನಿಜವಾದ ಅಂದರೆ ನಿಜವಾದ ಅನ್ನುವಾಗ ನಿತ್ಯವಾದ, ಪರಿಪೂರ್ಣವಾದ, ನೆಲೆಯಾಗಿರುವ ಪರ್ಮನೆಂಟ್ ಆದ ಸಂತೋಷ ಮಾತ್ರವಲ್ಲದೆ ಯಾರು ಕಿತ್ತುಕೊಳ್ಳಲಾರದ ಸಂತೋಷ, ಯಾವುದೇ ಚಿಂತೆ, ಯಾವುದೇ ಕಷ್ಟ, ಯಾವುದೇ ಸೈತಾನನು ಅಥವಾ ವೈರಿಯು ನಮ್ಮ ಸಂತೋಷವನ್ನು ಕೆಡಿಸದೆ, ನಮ್ಮ ಸಂತೋಷವನ್ನು ಕದಿಯದೆ ಇರುವಂತಹ ಒಂದು ಆನಂದ, ಒಂದು ಸಂತೋಷವನ್ನು ದೇವರು ನಮಗೆ ಕೊಡುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಆ ಆನಂದದಲ್ಲಿ ನೆಲೆಯಾಗಿರ್ರಿ. ದೇವರು ಹೇಳ್ತಾ ಇದ್ದಾರೆ, ನನ್ನ ಆನಂದ, ನಾನು ಕೊಡುವ ಆನಂದ ನನ್ನಲ್ಲಿಯೂ ನನ್ನ ಪ್ರೀತಿಯಲ್ಲಿಯೂ ಈಗ ನನ್ನ ಆನಂದದಲ್ಲಿಯೂ ನೆಲೆಯಾಗಿರ್ರಿ. Let my joy remain in my joy ಅಂತ ದೇವರು ಹೇಳ್ತಾ ಇದ್ದಾರೆ. ಹಲ್ಲೆಲೂಯ. ಕಷ್ಟ ತುಂಬಿದ ಜೀವನ, ಕಷ್ಟ ತುಂಬಿದ ಒಂದು ಜಗತ್ತು, ಉಪದ್ರವಗಳಿಂದ ಕೂಡಿರುವ ಜಗತ್ತು, ನೆಲೆಯೇ ಇಲ್ಲದ ಒಂದು ಜಗತ್ತು, ಗ್ಯಾರಂಟಿ ಇಲ್ಲದ ಜಗತ್ತು, ಇವತ್ತಿದ್ದು ನಾಳೆ ಇರುತ್ತೇವ ಎಂಬ ಗ್ಯಾರಂಟಿ ಇಲ್ಲ. ಆದರೆ ಇಂತಹ ಜಗತ್ತಿನಲ್ಲಿ ದುಃಖ ಪಡುವ, ದುಃಖ ಕೊಡುವ, ದುಃಖಗಳು ಇರುವಂತಹ ಜಗತ್ತಿನಲ್ಲಿ ನನ್ನಲ್ಲಿ ನೀವು ಇರುವ ಆನಂದವನ್ನು ನಿಮ್ಮಲ್ಲಿ ನೆಲೆಯಾಗಿಟ್ಟುಕೊಳ್ಳ್ರಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನನ್ನ ಆಜ್ಞೆಗಳನ್ನು ಕೈಕೊಳ್ಳ್ರಿ, ಆಗ ನೀವು ಆನಂದವಾಗಿರುವಿರಿ. ಮಾತ್ರವಲ್ಲದೆ ಹಲ್ಲೆಲೂಯ, ಆ ಆನಂದ ಪರಿಪೂರ್ಣವಾಗಿ, it will be abundant. Hallelujah. ತಡೆಯಲಾರದಷ್ಟು ಸಂತೋಷ, ಹಾಲೆಲೂಯ. ದುಃಖ ಹೋಗಿ ಸಂತೋಷ, ದುಃಖದ ಮಧ್ಯದಲ್ಲಿ ಸಂತೋಷ. ಹಾಲೆಲೂಯ. ಇದಕ್ಕೆ ದೇವರು ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಅದುವೇ ದೇವರು ಏನು ಹೇಳುತ್ತಾ ಇದ್ದಾರೆ ಅಂತ ನೋಡುವಾಗ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆ. ದೇವರು ಇದಕ್ಕಂತ ಇಟ್ಟಿರೋ ಒಂದು ಸೀಕ್ರೆಟ್, ಒಂದು ಆಜ್ಞೆ, ಒಂದು ಫಾರ್ಮುಲಾ ಎಂಬುದಾಗಿ ನೀವು ನೋಡುವುದಾದರೆ, ಹಾಲೆಲೂಯ, ಈ ಸಂತೋಷಕ್ಕೆ ನಾನು ಏನು ಮಾಡಬೇಕು ಅನ್ನುವಾಗ, ನೀನು ಒಬ್ಬರನ್ನೊಬ್ಬರು ಪ್ರೀತಿಸುವುದೇ ಆ ಆಜ್ಞೆ. Love one another, love everyone, love those who hate you also, love your enemies. ನಿನ್ನ ವೈರಿಗಳನ್ನು ಪ್ರೀತಿ ಮಾಡು, ಇದುವೇ ನಿನಗೆ ಸಂತೋಷ ಕೊಡುತ್ತದೆ. ಹಾಲೆಲೂಯ. ಪ್ರೀತಿಸುವಾಗ ಅದು ನಮಗೆ ಸಂತೋಷ. ಆ ಡೇ ಅಂದರೆ ಆ ದಿನ ಮುಗಿಯುವಾಗ, at the end of the day, hallelujah, you will not have any regret. ನಿನಗೆ ಯಾವ ಪಶ್ಚಾತ್ತಾಪನೋ, ನಿನಗೆ ಮನಸ್ಸಾಕ್ಷಿ ಚುಚ್ಚುವುದೋ ಇರುವುದಿಲ್ಲ. ನೀನು ಎಲ್ಲರನ್ನ ಪ್ರೀತಿ ಮಾಡುತ್ತಲೇ ಇರು, ಯೇಸು ಸ್ವಾಮಿಯ ಹಾಗೆ ಪ್ರೀತಿ ತೋರುತ್ತಲೇ ಇರು. ನಿನ್ನ ಆನಂದ ಯಾರು ಕದಿಯಲು ಸಾಧ್ಯವಿಲ್ಲ. ಯಾವ ಮನುಷ್ಯನು, ಯಾವ ಪರಿಸ್ಥಿತಿ, ಯಾವ ವೈರಿ, ಯಾವ ಕಷ್ಟ, ಹಾಲೆಲೂಯ, ಯಾವ ಸೋಲು ಕೂಡ ನಿನ್ನ ಆನಂದವನ್ನು ಅದು ಕದಿಯುವುದಕ್ಕೆ, ಅದನ್ನು ಮುಚ್ಚುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಒಂದು ವೇಳೆ ನಾವು, ಅಯ್ಯೋ ನನಗೆ ಸಂತೋಷ ನನ್ನ ಜೀವನದಲ್ಲಿ ಯಾವತ್ತೋ ಮುಗಿದೋಯಿತು, ನನ್ನ ಜೀವನದಲ್ಲಿ ಯಾವ ಸಂತೋಷ ಇಲ್ಲವಲ್ಲ, ಹಾಲೆಲೂಯ, ನನಗೆ ಎಲ್ಲಿ ಸಂತೋಷ ಸಿಗುತ್ತದೆ, ನಾನು ಏನು ಮಾಡಲಿ, ನನ್ನ ಜೀವನದಲ್ಲಿ ನನಗೆ ಆನಂದ ಬೇಕು, ಸಂತೋಷ ಬೇಕು, ನನ್ನ ಮನೆ, ನನ್ನ ಕುಟುಂಬದಲ್ಲಿ, ನನ್ನ ಜೀವನದಲ್ಲಿ, ಗಂಡ ಹೆಂಡತಿ ಮಧ್ಯದಲ್ಲಿ, ಮಕ್ಕಳು ಹೆತ್ತವರ ಮಧ್ಯದಲ್ಲಿ ಸಂತೋಷ ಬೇಕು ಎಂಬುದಾಗಿ ಎಲ್ಲ ನೀವು ಕಾಯುತ್ತಾ ಇದ್ದೀರಾ, ಬೇಡುತ್ತಾ ಇದ್ದೀರಾ, ಎದುರು ನೋಡುತ್ತಾ ಇದ್ದೀರಾ. ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ಮಗಳೇ ಮಗನೇ, ನೀನು ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ರಿ, ಆ ಸಂತೋಷ ವಾಪಸ್ ಬರುತ್ತದೆ. Hallelujah. The best way is to love everyone, love with godly love. Hallelujah. ದೇವರ ಪ್ರೀತಿ, ದೇವರ ಪ್ರೀತಿಯಿಂದ ಎಲ್ಲರೂ ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ರಿ. ನಿಮ್ಮ ಸಂತೋಷ ಅದು ನನ್ನ ಸಂತೋಷ, ಅದು ನಾನು ಕೊಡುವ ಸಂತೋಷ, ಅದು ನೆಲೆಯಾಗಿರುವ, ಅದು ಪರಿಪೂರ್ಣವಾಗುವ ಸಂತೋಷ. ದೇವರೇ ನಿಮಗೆ ಸ್ತೋತ್ರಪ್ಪ, ಅದನ್ನು ಕೊಡುವುದಕ್ಕಾಗಿ ಸ್ತೋತ್ರ. ಈಗಲೇ ಪ್ರತಿಯೊಬ್ಬೊಬ್ಬರ ಜೀವನದಲ್ಲಿ ಇಳಿದು ಬರುತ್ತಾ ಇರುವುದಕ್ಕಾಗಿ ನಿನ್ನ ಸಂತೋಷ ಇಳಿದು ಬರುತ್ತಾ ಇದೆಯಪ್ಪ, ನಿನ್ನ ಸಂತೋಷ ತುಂಬುತ್ತಾ ಇದೆಯಪ್ಪ, ಅದಕ್ಕಾಗಿ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಸ್ಪಷ್ಟವಾಗಿದೆ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಇದುವೇ ನಾನು ನಿಮಗೆ ಕೊಡುವ ಆಜ್ಞೆ. ಆಗ ನೀವು ನನ್ನ ಆನಂದದಲ್ಲಿ, ದೇವರ ಆನಂದದಲ್ಲಿ ನೀವು ನೆಲೆಯಾಗಿರುವಿರಿ. ಆ ಆನಂದ ನಿಮ್ಮ ಜೀವನದಲ್ಲಿ ಪರಿಪೂರ್ಣವಾಗಿ, ಪರ್ಫೆಕ್ಟಾಗಿ, ಪರ್ಮನೆಂಟ್ ಆಗಿರುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.